ವೇಟ್ ಮಾಡಿ, ಒಂದು ನಿಮಿಷ ವೇಟ್ ಮಾಡಿ, ಏನಾಗಲ್ಲ.
ನಿಮ್ ಬಾರಪ್ಪ ನೀನ್ ಗುರು.
ಬೇಕೇ ಬೇಕು, ಬೇಕೇ ಬೇಕು.
ಆಗಲೇಬೇಕು, ಆಗಲೇಬೇಕು,
ನಿಲುಗಡೆ ಆಗಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಿಲ್ಲಲೇಬೇಕು, ನಿಲ್ಲಲೇಬೇಕು.
ಬೇಕೇ ಬೇಕು.
ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ?
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು,
ನ್ಯಾಯ ಬೇಕು.
ಎಲ್ಲಿ ತನಕ ಹೋರಾಟ?
ಅನ್ಯಾಯ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು,
ನ್ಯಾಯ ಬೇಕು.
ಕೆ ಎಸ್ ಆರ್ ಟಿ ಸಿ ಅಧಿಕಾರಿಗಳು ಏನು ಕಾಲೇಜ್ ಮಕ್ಕಳಿಗೆ ಬಸ್ಗಳು ನಿಲ್ಲಿಸ್ತಾರೆ, ನಿರ್ಲಕ್ಷ್ಯ ಮಾಡಿ ಗ್ರಾಮಾಂತರದಿಂದ ಬಂದಂತ ಹುಡುಗರಿಗೆ ಇಲ್ಲ ಸಿಟಿಯಿಂದ ಬಂದಂತ ಹುಡುಗರಿಗೆ ಬಸ್ನ ನಿಲ್ಲಿಸ್ತಾರೆ, ಹಾಗೆ ಹೋಗ್ತಾ ಇದಾರೆ. ಇದೇ ರೀತಿ ನೀವು ನಿರ್ಲಕ್ಷ್ಯ ತೋರಿಸಿದ್ರೆ K S R T C depot ಮುಂದೆ ಬಂದು ನಿರಂತರ ಹೋರಾಟವನ್ನ ಮಾಡ್ಬೇಕಾಗುತ್ತೆ ಅಂತ ಈ ಮೂಲಕ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ.
ಅರಸೀಕೆರೆ ಹೊಸಳ್ಳಿ ಗೇಟ್ ಹತ್ರ ಕೆ ಎಸ್ ಆರ್ ಟಿ ಸಿ ಬಸ್ಗಳು ಸ್ಟಾಪ್ ಮಾಡ್ತಾ ಇಲ್ಲ. ಅದನ್ನ ಇವರು ಬರೀ ಲೋಕಲ್ ಗಾಡಿಗಳನ್ನ ಮಾತ್ರ ಸ್ಟಾಪ್ ಕೊಡ್ತಾ ಇದ್ದಾರೆ. ಅದು ಒಂದ್ ಗಂಟೆ ಒಂದೂವರೆ ಗಂಟೆ ಒಂದು ಬಸ್ ಬರ್ತಾ ಇದಾವೆ. ಇಲ್ಲಿ ಅರಸೀಕೆರೆಯಿಂದ ಮುಂದೆ ಹೊಸಳ್ಳಿ ಗೇಟ್ ಹತ್ರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಹಾಗೆ ಹೊಸದಾಗಿ ನೂತನವಾಗಿ ನಿರ್ಮಾಣ ಆಗಿದೆ ಪಾಲಿಟೆಕ್ನಿಕ್ ಕಾಲೇಜು. ಸುಮಾರು ಒಂದು ಐನೂರಿಂದ ಆರ್ನೂರು ವಿದ್ಯಾರ್ಥಿಗಳು ಪ್ರತಿ ಹಳ್ಳಿಯಲ್ಲಿಂದ ಬರ್ತಾರೆ. ಇವರು ಈ ಹಳ್ಳಿಯಿಂದ ಬರೋ ವಿದ್ಯಾರ್ಥಿಗಳು ಬಸ್ ಸ್ಟ್ಯಾಂಡಿಗೆ ಹೋಗಿ ಒಂದು ನೂರ್ ನೂರೈವತ್ತು ಜನ ಅಲ್ಲಿ ಕ್ರೌಡ್ ಆಗಿ ಅಲ್ಲಿಂದ ಹತ್ಕೊಂಡ್ ಬಂದ್ರೆ ಮತ್ತೆ ವಿದ್ಯಾರ್ಥಿಗಳಿಗೆ ಸಮಸ್ಯೆಗಳಾಗತ್ತೆ. ಅದಕ್ಕೆ ಇವರು ಯಾವ ಬಸ್ ಈಗ ಸುತ್ತ ಹಳ್ಳಿ ಹಳ್ಳಿ ಹಳ್ಳಿಯಿಂದ ಏನ್ ಬರ್ತಾರೆ ಎಲ್ಲಾ ಇಲ್ಲಿ ಎಕ್ಸ್ಪ್ರೆಸ್ ಬಸ್ಗಳನ್ನ ಸ್ಟಾಪ್ ಕೊಟ್ರೆ ಒಂದ್ ಬಸ್ಸಲ್ಲಿ ಇಬ್ರು ಇಬ್ರು ಅಥವಾ ಮೂರ್ ಜನ ಒಬ್ರು ಇಳ್ಕೊಂಡು ಕ್ರೌಡ್ ಕಮ್ಮಿ ಆಗುತ್ತೆ. ನಾಳೆ ಸಹ ಯಾವುದೇ ವಿದ್ಯಾರ್ಥಿಗಳಿಗೆ ಆ ತೊಂದರೆಗಳಾಗಿರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇವರು ಕ್ಲಾಸಸ್ ಸ್ಟಾರ್ಟ್ ಆಗೋದೇ ಒಂಬತ್ತುವರೆಯಿಂದ. ಎಂಟು ಗಂಟೆ ಮನೆ ಬಿಟ್ರೆ ಒಂಬತ್ತುವರೆಗೆ ಮತ್ತೊಂದ್ ಬಸ್ ಹಿಡಿದು ಮತ್ತೊಂದ್ ಬಸ್ಸಿಗೆ ಬಂದು ಆಗ ಮಾಡಕ್ ಬರಕ್ ಬರಕ್ ಆಗಲ್ಲ. ಹಾಗಾಗಿ ಇವರು ಎಲ್ಲಾ ಬಸ್ನ ಇಲ್ಲಿ ಸ್ಟಾಪ್ ಕೊಡ್ಲೇಬೇಕು. ಲಾಸ್ಟ್ ಟೈಮ್ ಇದನ್ನ ಇವರು ನಮ್ಮ ಮೀನಾಕ್ಷಿ ಚಂದ್ರ ಅವ್ರು ಹೇಳಿದ್ರು, ಆ ಮತ್ತೆ ನಮ್ಮ ಪಾಲಿಟೆಕ್ನಿಕ್ ಪ್ರಿನ್ಸಿಪಲ್ ಕೂಡ ಅವರು ವಿಷಯ ಮುಟ್ಸಿದಾರಂತೆ.
ಪ್ರವೀಣ್ ಇಲ್ಲಿಗೆ
ಆ ಆದ್ರೂ ಕೂಡ ಇನ್ನು ಇದಾಗಿಲ್ಲ, ಯಾಕಂದ್ರೆ ಆಲ್ರೆಡಿ ಕ್ಲಾಸಸ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ಇವರಿಗೆಲ್ಲ ಸೆಮ್ ವೈಸ್ ಇರೋದ್ರಿಂದ ನಾಳೆ ಸಹ ಅಟೆಂಡೆನ್ಸ್ ಶಾರ್ಟೇಜ್ ಆಗಿ ಮತ್ತೆ ಕಾಲೇಜ್ಗೆ ಎಕ್ಸಾಮ್ಗೆ ಕೂರ್ಲಿಕ್ಕೆ ಅವಕಾಶ ಕೊಡೋದಿಲ್ಲ.
ಸಾಹೇಬ್ರೆ
ನಾಳೆ ನೀವು ಏನಾದ್ರು ಇದನ್ನ ನೀವು ಸ್ಟಾಪ್ ಕೊಡ್ಲಿಲ್ಲ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳ ಎಂಟೈರ್ ಭವಿಷ್ಯದ ಮೇಲೆ ಅದು ಪರಿಣಾಮ ಬೀರುತ್ತೆ.
ಮುಂದೆ ಕುತ್ಕೊಳ್ಳೋ, ಮುಂದೆನೆ ಕುತ್ಕೋ.
ದಯವಿಟ್ಟು ಅದಕ್ಕಾಗಿ ಬಸ್ಸನ್ನ ಸ್ಟಾಪ್ ಮಾಡ್ಲೇಬೇಕು ಅಂತೇಳಿ ನಾವು ವಿದ್ಯಾರ್ಥಿ ಪರವಾಗಿ ಕೇಳ್ಕೊಳ್ತೀವಿ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿ ತನಕ ಹೋರಾಟ? ಬಸ್ಸು ಎಲ್ಲಿ ತನಕ ಹೋರಾಟ?
ಇಲ್ಲಿ ಮೈಸೂರು ಯೂನಿವರ್ಸಿಟಿಯ ಕಾಲೇಜು ಪದವಿ ಕಾಲೇಜಲ್ಲಿ ಪ್ರಾರಂಭವಾಗಿ ಕಳೆದ ಹದಿನೈದು ವರ್ಷಗಳೇ ಕಳೆದು ಹೋಗಿವೆ. ಅವತ್ತಿಂದ ಸಮಸ್ಯೆಗಳು ತುಂಬಾ ಇವೆ, ಆದ್ರೆ ಗಮನ ಹರಿಸುವವರ ಸಂಖ್ಯೆ ಕಡಿಮೆ ಆಗಿದೆ. ದಯಮಾಡಿ ಇದು ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ, ಯಾಕೆಂದ್ರೆ ಎಲ್ಲ ಉಳ್ಳವರೇ ಇಲ್ಲ ಇಲ್ಲಿ, ಆಯ್ತಾ? ಎಲ್ಲ ಉಳ್ಳ ಉಳ್ಳ ಉಳ್ಳವರ ಮಕ್ಕಳು ಇಲ್ಲಿ ಬರ್ತಾ ಇಲ್ಲ. ಸರ್ಕಾರ ಏನು ವ್ಯವಸ್ಥೆ ಮಾಡ್ಕೊಟ್ಟಿದೆ ಅದಕ್ಕೆ ತಕ್ಕನಾಗಿ ವಿದ್ಯಾಭ್ಯಾಸವನ್ನು ಕಲೀಲಿಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಮಕ್ಕಳಲ್ಲಿ ಪ್ರತಿನಿತ್ಯ ಸಂಚರಿಸ್ತಾ ಇದ್ದಾರೆ. ಆದ್ರೆ ಅವರು ಬರುವಂತಹ ಸಂದರ್ಭದಲ್ಲಿ ಅವರಿಗೆ ಸೂಕ್ತವಾದಂತಹ ಸಂಚಾರಿ ವ್ಯವಸ್ಥೆ ಇಲ್ಲ, ಬಸ್ಸುಗಳ ನಿಲುಗಡೆ ಇಲ್ಲ. ಎಕ್ಸ್ಪ್ರೆಸ್ ಇರ್ತವೆ, ಹೋಗ್ತವೆ, ಎಕ್ಸ್ಪ್ರೆಸ್ ಮೊದಲೇ ಎಕ್ಸ್ಪ್ರೆಸ್ ಹೋಗ್ಬಿಡ್ತವೆ. ಅದೇ ಲೋಕಲ್ ಗಾಡಿಗಳು ಬರ್ತವೆ. ಇತ್ತೀಚಿನ ಕಾಲಘಟ್ಟದಲ್ಲಿ ನಾವು ನೋಡಿದೀವಿ, ಯಾವಾಗ್ಲೂ ಫುಲ್ ರಶ್ ಆಗೇ ಇರ್ತವೆ. ಸೊ ಇಲ್ಲಿ ನಿಲ್ಲಿಸಿ ಅಂತ ಹೇಳಿದ್ರೆ ನಿಮ್ದೊಂದು ಗೋಳು ಅಂತಾರೆ, ಜೊತೆಗೆ ಪಾಸ ಓ ಇದೊಂದು ಅಂತ. ಇವೆಲ್ಲವುಗಳು ಒಂದ್ ಕಡೆ ಇಟ್ರೆ, ಆದ್ರೆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನೋಡುವಂತಹ ಸಂದರ್ಭದಲ್ಲಿ ಸಮಯದ ಕೊರತೆ ಇಲ್ಲಿ ನಮಗೆ ಎದ್ದು ಕಾಣ್ತಾ ಇದೆ. ಬಸ್ಸುಗಳ ನಿಲುಗಡೆ ಇಲ್ಲದ ಸಂದರ್ಭಕ್ಕಾಗಿ ಅವ್ರು ಇಲ್ಲಿ ಹತ್ತು ಗಂಟೆಗೆ ಬರ್ಲಿಲ್ಲ ಅಂತ ಹೇಳಿದ್ರೆ ಕ್ಲಾಸಸ್ ಅವರಿಗೆ ಮಿಸ್ ಆಗ್ತವೆ. ಅದ ತದನಂತರದಲ್ಲಿ ಹಾಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಈ ಸೆಮ್ ಹೋಗಿ ಸೆಮ್ ವೈಸ್ ಇರೋದ್ರಿಂದ ಮೂರ್ ತಿಂಗಳಲ್ಲಿ ಆಗ್ಲೇ ಒಂದ್ ಸೆಮ್ ಮುಗ್ದೋಗ್ಬಿಡುತ್ತೆ. ಸೊ ಹಾಗೆ ಹೀಗೆ ಅನ್ನೋದ್ರೊಳಗೆ ಸೆಮ್ಮೆ ಮುಗಿಸ್ಕೊಂಡಿರ್ತಾರೆ. ಸೊ ನಾನ್ ಬಸ್ ಸಿಕ್ಲಿಲ್ಲ, ಕಾಲೇಜಿಗೆ ಹೋಗ್ಲಿಲ್ಲ, ಏನ್ ಅಚೀವ್ ಮಾಡ್ಲಿಕ್ಕೆ ಸಾಧ್ಯ ಅನ್ನೋ ಒಂದು ಮನೋಭಾವನೆ ಬಂದ್ಬಿಡುತ್ತೆ. ಸೊ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳಿರ್ಬೋದು ಅಥವಾ ಈ ಒಂದು ಕಾಲೇಜು ಅಭಿವೃದ್ಧಿಗೆ ಸಂಬಂಧಪಟ್ಟಂತವ್ರು ಯಾರಾದ್ರೂ ಕೂಡ ಇಲ್ಲಿ ಗಮನ ಹರಿಸಿ ಈ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂತೆ ಈ ಸಂಚಾರಿ ವ್ಯವಸ್ಥೆಗೆ ಸೂಕ್ತವಾದಂತಹ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ಬೇಕು ಅಂತ ಹೇಳಿ ಎಲ್ಲರೂ ಕೂಡ ಸಾರ್ವಜನಿಕರು ಇಲ್ಲಿ ಯಾವುದೇ ರೀತಿಯಾದಂತದ್ದಿಲ್ಲ, ಮಕ್ಕಳ ಪರವಾಗಿ ಎಲ್ಲರೂ ಕೂಡ ಬಂದಿದ್ದೀವಿ. ಸೊ ದಯಮಾಡಿ ಸಂಬಂಧಪಟ್ಟವರು ಇದ್ರ ಕಡೆ ಗಮನ ಹರಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಯದಿಂದ ಕೇಳ್ಕೊಳ್ತಾ ಇದ್ದೇವೆ.
ಸಾರ್ವಜನಿಕ ಹೊರಗೆ ಸೇರ್ಕೊಂಡಿದೀವಿ ಸರ್. ಸರ್, ಇಲ್ಲಿ ನಿಮ್ಗೆ ಮಾಹಿತಿ ಏನಾರು ಇದೆ ಸರ್, ಎಷ್ಟು ಜನಕ್ಕೆ ಪಾಸ್ ಕೊಟ್ಟಿದ್ದೀರಾ ಅಂತ? ಎಷ್ಟಿರ್ಬೋದು ಸರ್ ಅಂದಾಜು?
ಈ ಸ್ಕೂಲಿಗ
ಹೌದು ಸರ್, ಕಾಲೇಜಿಗೆ ಎರಡು ಕಾಲೇಜಿಂದ ಎಷ್ಟು ಕೊಟ್ಟಿರ್ಬೋದು ಸರ್ ನೀವು ಪಾಸ್ನ? ಒಂದ್ ಐನೂರು ಪಾಸ್ ಕೊಟ್ಟಿರ್ಬೋದು ಸರ್. ಸರ್, ನೀವು ಐನೂರು ಪಾಸ್ ಕೊಟ್ಬಿಟ್ಟು ಒಂದೋ ಎರಡೋ ಬಸ್ ಬಿಟ್ರೆ ಮಕ್ಳು ಬರಕ್ಕಾಗುತ್ತಾ ಸರ್? ಆಗುತ್ತಾ ಸರ್ ಬರಕ್ಕೆ?
ಬರಬಸ್ ನಿಲ್ಸಿದ್ರೆ ಸಾಕು.
ಅಲ್ಲ, ನಾವ್ ಹೇಳ್ತಾ ಇರೋದು ಹೆಂಗ್ ಗೊತ್ತಾ ಸರ್, ನೀವು ಎಲ್ಲೋ ನೋಡಿ ಇಲ್ಲಿ ಹೋಟ್ಲಿಗೆ ಬಿಡ್ತೀರಾ, ಕಾಲ್ ಗಂಟೆ ಅರ್ಧ ಗಂಟೆ ಟೈಮ್ ಕೊಡ್ತೀರಾ, ಹೋಟ್ಲಿಗೆ ಬಿಡ ಅಂತ ಟೈಮ್ ಕೊಡ್ತೀರಾ. ಆಮೇಲೆ ಮುಂದೆ ಹೋಗ್ತಾ ನೀವು ಇಲ್ಲಿ ತಾಲೂಕು ಆಫೀಸ್ ಸ್ಟಾಪ್ ಕೊಡ್ತೀರಾ, ಮುಂದೆ ಹೋಗ್ತಾ ಎ ಪಿ ಎಂ ಸಿ ಹತ್ರ ಸ್ಟಾಪ್ ಕೊಡ್ತೀರಾ ಬಸ್ಗಳನ್ನ, ಅದೇ ಎಕ್ಸ್ಪ್ರೆಸ್ಗಳು ಕೊಡ್ತಾ ಇದ್ದೀರಾ. ಮಕ್ಳಿಗೋಸ್ಕರ ಯಾಕೆ ಕೊಡ್ತಿಲ್ಲ ನೀವು ಸ್ಟಾಪ್ನ? ಇಲ್ಲೇನ್ ಜಾಸ್ತಿ ಹೊತ್ತಾಗಲ್ಲ, ಒಂದು ಟೂ ಮಿನಿಟ್ಸ್ ತ್ರೀ ಮಿನಿಟ್ಸ್ ಅಲ್ಲಿ ಇಳಿದು ಹೋಗ್ತಾರೆ ಮಕ್ಕಳು. ಯಾಕೆ ಕೊಡಲ್ಲ ಅಂದ್ರೆ ಸ್ಕೂಲ್ ಟೈಮಿಂಗ್ಸ್ ಅಲ್ಲಿ ಕೊಡಿ, ಕಾಲೇಜ್ ಟೈಮಿಂಗ್ಸ್ ಅಲ್ಲಿ ಮಾತ್ರ ಕೊಡಿ. ನಾವು ಕೇಳ್ತಾ ಇರೋದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೊಡಿ ಅಂತ ಕೇಳ್ತಾ ಇಲ್ಲ. ಮಕ್ಕಳು ಅಟ್ಲೀಸ್ಟ್ ಆ ಬರೋ ಟೈಮ್ಗಾರ ಕೊಡಿ. ನೋಡಿ, ಇಲ್ಲಿ ಬೆಂಡಗೆರೆ ಹತ್ತಾರೆ ಮಕ್ಕಳು, ಬಸ್ ಸ್ಟ್ಯಾಂಡ್ ಅಲ್ಲಿ ಇಳಿತಾರೆ, ಬಸ್ ಸ್ಟ್ಯಾಂಡ್ ಅಲ್ಲಿ ಇನ್ನೊಂದು ಬಸ್ಸಿಗೆ ಹತ್ಬೇಕು. ಅದ್ರ ಬದಲು ಇಲ್ಲೇ ಕೊಡಿ ಸರ್ ಸ್ಟಾಪ್. ಫೈವ್ ಮಿನಿಟ್ ಕೊಡೋದ್ರಿಂದ ಏನು ನಿಮ್ಗೆ ಲಾಸ್ ಆಗಲ್ಲ. ಸರ್ಕಾರ ಸ್ಕೂಲ್ ತಾನೆ, ಸರ್ಕಾರದ ಕಾಲೇಜ್ ತಾನೆ, ಅದಕ್ಕೆ ಕೊಡಕ್ಕೆ ಯಾಕೆ ಇಷ್ಟೊಂದು ಕಷ್ಟ ಪಡ್ತಾ ಇದ್ದೀರಾ? ನಮ್ಮ ನೋಡಿ ಮನವಿ ಇಷ್ಟೇ. ಇಲ್ಲಿ ದಿನ ನಾವು ದಿನನಿತ್ಯ ನೋಡ್ತಾ ಇದೀವಿ, ಕಾಲೇಜ್ ಮಕ್ಕಳು ತುಂಬಾ ಜನ ನಿಂತಿರ್ತಾರೆ. ನಮ್ಮನೆ ನಮ್ಮನೆ ಮಗು ಐದು ಗಂಟೆ ಬಂದ್ರೆ ಇನ್ನೊಬ್ರು ಮಗು ಏಳು ಗಂಟೆ ಬರ್ತಾ ಇದೆ, ಯಾಕಂದ್ರೆ ಬಸ್ಗಳಿಲ್ಲ. ಆಮೇಲೆ ಇಲ್ಲಿಂದ ಅಲ್ಲಿಗೆ ಅರಸೀಕೆರೆ ಹೋಗ್ಬೇಕು ಅಂದ್ರೆ ಮೂವತ್ತು ರೂಪಾಯಿ ಬೇಕು ಸರ್. ಮೂವತ್ತು ರೂಪಾಯಿ ಕೊಟ್ಟು ನೀವು ಬಸ್ ಪಾಸ್ ಮಾಡಿದಾರೆ ಸರ್. ಎಸ್ ಎಸ್ ಟಿ ಹುಡುಗರು ನೂರ ಇಪ್ಪತ್ತು ರೂಪಾಯಿ ನೂರ ಮೂವತ್ತು ರೂಪಾಯಿ ಬಸ್ ಸಿಗುತ್ತೆ. ಇಲ್ಲಿ ಮಕ್ಕಳು ದಿನ ಮೂವತ್ತು ರೂಪಾಯಿ, ಈ ಕಡೆಯಿಂದ ಮೂವತ್ತು ರೂಪಾಯಿ ಆ ಕಡೆಯಿಂದ ಮೂವತ್ತು ರೂಪಾಯಿ ಅಂದ್ರೆ ಎಷ್ಟಾಯ್ತು ಸರ್ ತಿಂಗಳಿಗೆ? ಎಲ್ಲಿಂದ ತರ್ಬೇಕು ಸರ್? ಮತ್ತೆ ಗೌರ್ಮೆಂಟ್ ಸ್ಕೂಲ್ ಅಂತ ಕಾಲೇಜ್ ಅಂತ ಯಾಕೆ ನಡೆಸ್ಬೇಕು ಸರ್? ದಯಮಾಡಿ ನೀವು ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ನಾವು ಯಾವುದೇ ತರದ ಇಲ್ಲಿ ಬೇರೆ ವಿಚಾರಕ್ಕೆ ಬಂದಿಲ್ಲ ಸರ್. ಮಕ್ಕಳ ಭವಿಷ್ಯಕ್ಕೋಸ್ಕರ ನೀವು ಎಕ್ಸ್ಪ್ರೆಸ್ಗಳನ್ನು ಆ ಟೈಮಿಗೆ, ಅಂದ್ರೆ ಈಗ ಬೆಳಗ್ಗೆ ಒಂಬತ್ತು ಗಂಟೆ ಕಾಲೇಜ್ ಇದೆ ಸರ್. ಎಷ್ಟಿದೆ ಸರ್ ಕಾಲೇಜು?
ಒಂಬತ್ತು ಗಂಟೆ ಸ್ಟಾರ್ಟ್ ಕಾಲೇಜ್ ಟೈಮಿಂಗ್.
ಒಂಬತ್ತುವರೆ ಕಾಲೇಜ್ ಸರ್. ಸರ್ ಎಂಟೂವರೆಯಿಂದ ಬಸ್ ಬರೋ ಅಂತ ಬಸ್ಗಳಿಗೆ ಎಂಟೂವರೆಯಿಂದ ಹತ್ತುವರೆವರೆಗೂ ಸ್ಟಾಪ್ ಕೊಡಕ್ ಹೇಳಿ ಸರ್. ಎಲ್ಲಾ ಬಸ್ಸು ಸ್ಟಾಪ್ ಕೊಡಕ್ ಹೇಳಿ. ಮತ್ತೆ ಸಂಜೆ ಹೋಗೋ ಸ್ಕೂಲ್ ಹೋಗೋ ಮಕ್ಕಳು ಕಾಲೇಜ್ ಹೋಗೋ ಟೈಮಲ್ಲಿ ಅದೊಂದು ಗಂಟೆ ಟೈಮಲ್ಲಿ ಎಲ್ಲಾ ಬಸ್ಸು ಸ್ಟಾಪ್ ಕೊಡಕ್ ಹೇಳಿ ಸರ್. ಲಾಸ್ ಏನಾಗಲ್ಲ ಇದರಿಂದ. ಮಾಡ್ಬೋದಾ ಸರ್ ಇದನ್ನ?
ಇಲ್ಲ ಸರ್, ಈಗ ನಮ್ಮ ನಮ್ಮ ಡಿಪೋ ಗಾಡಿಗಳನ್ನ ಎಲ್ಲವೂ ಕೊಡ್ತಾನ.
ಅಲ್ಲ, ಹಾ, ಚಿಕ್ಕಮಗಳೂರು ಡಿಪೋ ಗಾಡಿಗಳು ಕೊಡಿಸಿ ಸರ್. ಬೇರೆ ಡಿಪೋ ಗಾಡಿಗಳು ಕೇಳ್ತಿಲ್ಲ ನಾವು. ನೀವು ಸ್ಥಳೀಯರೇ ಇದ್ದೀರಾ, ನಿಮ್ಮ ಮಕ್ಕಳು ಕಾಲೇಜಿಗೆ ಬರೋ ಅಂತ ಇರ್ತಾರೆ. ಹಾಗಾಗಿ ಟಿಪ್ ಆ ತರ ವ್ಯವಸ್ಥೆ ಮಾಡು.
ಕೊಡ್ತಾನ ಬಿಡಿ. ಒಬ್ರು ಹೆಣ್ಣು ಹಾಕ್ಬಿಡ್ತೀವಿ ಈಗ.
ಹಾ ಸರ್, ಅದೊಂದು ವ್ಯವಸ್ಥೆ ಮಾಡ್ಕೊಡ್ಲೇಬೇಕು ಸರ್. ದಯಮಾಡಿ ತಮ್ಮ ಹತ್ರ ನಾವು ಕಳಕಳಿಯ ಕೇಳ್ಕೊಂತ ಇದೀವಿ ಸರ್. ಸರ್ ಮಾತಾಡಿ, ನೀವು ಒಂದೆರಡು ಮಾತಾಡಿ ಸರ್, ಮಾತಾಡಿ.
ಆತ್ಮೀಯ ಎಲ್ಲ ಇಲ್ಲಿ ಸೇರಿರುವಂತ ಆ ಒಳ್ಳೆ ಉದ್ದೇಶವನ್ನ ಹೊಂದಿ ನಾವಿಲ್ಲಿ ಸೇರ್ಕೊಂಡಿದ್ದೀವಿ. ನಮ್ಮ ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ಬಸ್ ವ್ಯವಸ್ಥೆ ಅತ್ಯುತ್ತಮವಾಗಿ ಅನುಕೂಲವಾಗಿರ್ಬೇಕು. ಯಾಕಂದ್ರೆ ಬೆಳಗ್ಗೆ ಕಾಲೇಜು ಶುರುವಾದ್ರೆ ನಾಲ್ಕೂವರೆವರೆಗೂ ಕಾಲೇಜು ಮುಕ್ತಾಯವಾಗುತ್ತೆ. ಆ ಅವಧಿನಲ್ಲಿ ಎಲ್ಲಾ ಬಸ್ಸುಗಳ ಇಲ್ಲಿ ನಿಲ್ಲುವಂತೆ, ಸ್ಟಾಪ್ ಕೊಡುವಂತೆ ನಾವೆಲ್ಲರ ಒಂದು ಏಕೈಕ ಉದ್ದೇಶದಿಂದ ಸೇರ್ಕೊಂಡಿದೀವಿ. ಯಾಕಂದ್ರೆ ಇದು ಸರ್ಕಾರಿ ಕಾಲೇಜು, ಎಲ್ಲ ಬಡ ವಿದ್ಯಾರ್ಥಿಗಳು ಬರ್ತಾರೆ. ಅಂದ್ರೆ ಬೆಳಗ್ಗೆ ಊಟ ಮಾಡಿದ್ರೆ ಸಾಯಂಕಾಲ ಮನೆಗೆ ಹೋಗ್ತಾರೆ. ಅಂತ ಒಂದು ವ್ಯವಸ್ಥೆ ಇರುವಂತ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ಶ್ರೇಯೋಭಿವೃದ್ಧಿಗೆ ಎಲ್ಲರ ಒಂದು ಕೋರಿಕೆ ಇಲ್ಲಿ ಎಲ್ಲಾ ಬಸ್ಸುಗಳ ವೇಗ ಆಗಿರ್ಬೋದು, ಸಟ್ಲಾಗಿರ್ಬೋದು, ಎಲ್ಲಾ ಬಸ್ಸುಗಳ ನಿಲುಗಡೆಗೆ ಅವಕಾಶ ಕೊಡ್ಬೇಕು, ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡ್ಕೊಡ್ಬೇಕು. ಈಗ ಉದಾಹರಣೆಗೆ ಎಲ್ಲಾ ಮಕ್ಕಳನ್ನ ನಾವು ಇಲ್ಲಿ ಸರ್ಕಾರಿ ಶಾಲೆಗೆ ಬರುವಂತೆ ಒತ್ತಾಯ ಮಾಡ್ತಾ ಇದೀವಿ, ಮನೆ ಮನೆಗೆ ಹೋಗ್ತಾ ಇದೀವಿ, ಹಳ್ಳಿ ಹಳ್ಳಿಗಳಿಗೆ ಹೋಗ್ತಾ ಇದೀವಿ. ಯಾಕಂದ್ರೆ ಇಲ್ಲಿ ಸರ್ಕಾರಿ ಶಾಲೆ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ. ಹಾಗಾಗಿ ಎಲ್ಲರ ಒಂದು ಏಕೈಕ ಉದ್ದೇಶ ಎಲ್ಲಾ ಸರ್ಕಾರಿ ಬಸ್ಸುಗಳನ್ನ, ವೇಗದೂತ ಬಸ್ಸುಗಳನ್ನ ಒಳಗೊಂಡಂತೆ ಇಲ್ಲಿ ಸ್ಟಾಪ್ ಕೊಡ್ಬೇಕು, ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳಿ ನಾವೆಲ್ಲ ಸೇರ್ಕೊಂಡಿದೀವಿ. ಸಂಬಂಧಪಟ್ಟ ಸಂಬಂಧಪಟ್ಟಂತ ಅಧಿಕಾರಿಗಳು ಏನಿದ್ದೀರಿ ಅವರ ಅವರೆಲ್ಲ ಇದಕ್ಕೆ ಒಕ್ಕೊಳಗಾಗಿ ಸಹಕಾರ ಕೊಡ್ಬೇಕು ಅಂತ ಹೇಳಿ ನಾನು ಪ್ರಾರ್ಥಿಸ್ತೇನೆ.
ಸರ್ ದಯಮಾಡಿ ನಾನು ಇನ್ನೊಂದು ವಿಚಾರ, ನಾವು ಇನ್ನೊಂದು ವಿಚಾರ ಹೇಳೋದ್ ಮರ್ತ್ಬಿಟ್ಟೆ. ಆಮೇಲೆ ಇಲ್ಲಿ ಬಸ್ಗಳನ್ನ ನಿಲ್ಸಿ ಅಂತ ಹೇಳ್ತಿದೀವಿ ಸರ್. ನೀವು ಬಾಣಾವರದಲ್ಲಿ ಹತ್ಸ್ಕೋಬೇಕು ಸರ್. ಹತ್ತಿಸ್ಕೊಳ್ಳಿಲ್ಲ ಅಂದ್ರೆ ಇಲ್ಲಿ ನಿಲ್ಸೋದ್ರಿಂದ ಪ್ರಯೋಜನ ಆಗಲ್ಲ. ಬಾಣಾವರದಲ್ಲಿ ಹತ್ಸ್ಕೋಬೇಕು, ಕಡೂರ್ ಹತ್ರ ಹಚ್ಕೋಬೇಕು, ಸ್ಟಾಪ್ ಕೊಡ್ತೀವಿ ಅಂತ. ಇಲ್ಲ ಅಂತಂದ್ರೆ ಅದು ಉಪಯೋಗ ಆಗಲ್ಲ ಸರ್. ದಯಮಾಡಿ ನಮ್ಮ ಮನವಿ ಸಾರ್ವಜನಿಕವಾಗಿ ಕೊಡ್ತಾ ಇದೀವಿ, ದಯಮಾಡಿ ನೀವು ಸ್ವೀಕರಿಸಬೇಕು ಇದನ್ನ.
ಸರ್. ಇದನ್ನ ದಯಮಾಡಿ ಮತ್ತೆ ಇದನ್ನೇ ತಗೊಂಡೋಗಿ ಮತ್ತೆ ಎಲ್ಲೋ ಇದ್ ಮಾಡಿ ಆಗ್ಬಾರ್ದು
ಸರ್, ಉಗ್ರ ಉಗ್ರ ಪ್ರತಿಭಟನೆ ಮಾಡ್ತೀವಿ ಸರ್. ಮುಂದಿನ ದಿವಸಗಳಲ್ಲಿ ಉಗ್ರ ಪ್ರತಿಭಟನೆ ಮಾಡ್ತೀವಿ.
ಇದು ವಿದ್ಯಾರ್ಥಿಗಳ ಪರವಾಗಿ ಮಾಡ್ತಿರೋದು
ಇದು ನಾವು ಸುಮ್ಮನೆ ಹೇಳ್ತಿಲ್ಲ ಸರ್.
ಸರ್.
ಹೋರಾಟ.
ಇವತ್ತು ಇಲ್ಲಿ ಕೂತಿದೀವಿ, ನಾಳೆ ಬಂದು ನಿಮ್ ಡಿಪೋ
ಇದು ಎರಡು ಎರಡು ದಿವಸದಲ್ಲಿ ಇದ್ರ ಬಗ್ಗೆ ಆಕ್ಷನ್ ತಗೊಂಡಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಬರ್ತಿರೋದು ಎಲ್ಲ ರೈತರ ಮಕ್ಕಳು, ಯಾರು ಉಳ್ಳವ್ರು ಬರ್ತಿಲ್ಲ, ಶ್ರೀಮಂತರ ಮಕ್ಕಳು ಬರ್ತಾ ಇಲ್ಲ.
ಡಿಪೋದಲ್ಲಿ ಡಿಪೋದಲ್ಲಿ
ಗೌರ್ಮೆಂಟ್ ಕಾಲೇಜ್ ಇಂಪ್ಲಿಮೆಂಟ್ ಆಗ್ಬೇಕಂದ್ರೆ ರೈತರ ಮಕ್ಕಳೇ ಬರ್ತಾ ಇರೋದು. ಅವ್ರಿಗೆ ವ್ಯವಸ್ಥೆ ಮಾಡ್ಕೊಟ್ಟಿಲ್ಲ ಇನ್ನೂ ಎರಡು ದಿವಸದಲ್ಲಿ ಮುಂದಿನ ದಿನಗಳಲ್ಲಿ ಬೇರೆ ತರ ಹೋರಾಟ ನಡೆಯುತ್ತೆ.
ಹ್ಮ್ ಆಯ್ತು.
ನಾವು ಸಹ ಏನ ಗೊತ್ತಾ ಸರ್?
ಸರ್, ಇನ್ನೊಂದ್ ಏನ್ ಗೊತ್ತಾ ಸರ್, ಫಿಫ್ಟಿ ಪರ್ಸೆಂಟ್ ಹುಡುಗಿರ್ ಬರ್ತಾರೆ ಸರ್.
ಬನ್ನಿ.